ಹಾಯ್, ಹಲೋ, ನಮಸ್ತೆ ದೊಡ್ಡಬಳ್ಳಾಪುರ. ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಪೈಲ್ವಾನ್ ಚೌಡಪ್ಪ ಸರ್ ಅವರ ಎರಡನೇ EPISODE.
ನಾವು ಹುಟ್ಟಿ ಬೆಳೆದಿದ್ದು ಇದೇ ದೊಡ್ಡಬಳ್ಳಾಪುರ ಸ್ಥಳ. 3ನೇ ಕ್ಲಾಸ್ ಪಾಸ್ ಆಗ್ತಾನೆ ಬಿಡಿಸಿ ಕೆಲ್ಸಕ್ಕೆ ಹಾಕಿದ್ರು ದೊಡ್ಡಬಳ್ಳಾಪುರಕ್ಕೆ. ಗುರುಗಳಿಗೆ ದೊಡ್ಡ ನಂಜುಂಡಪ್ಪನವರು, ಚಿಕ್ಕ ನಂಜುಂಡಪ್ಪನವರು ಅಂತಂದು. ಇವತ್ತು ಅವ್ರು ನೆನೆಸ್ಕೊಂಡ್ರೆ ಒಂಥರ ದುಃಖ ಆಗುತ್ತೆ. 67ರಲ್ಲಿ ನಾನು ಕುಸ್ತಿ ಶುರು ಮಾಡಿದೆ.
ಅಣ್ಣ ಪಿಳ್ಳಣ್ಣರ
ಮುಣಗ್ರಿ, ಸೊಳ್ಳೆ ಬಿಡ್ರಿ, ಸೊಳ್ಳೆ ಒಬ್ಬರನ್ನ ಸೊಳ್ಳೆ ಬಿಡ್ರಿ.
ಹಿಂಗೆ ಹಂಗೆ ಬಾಬು, ಆ ಕಡೆ ಹಿಂದೆ ಕಡೆ.
ತಲೆ ಬಗ್ಗಿಸ್ಬೇಕು ಹಂಗೆ. ಈ ಕೈ ಈ ಕಾಲು ಎತ್ತಬೇಕು, ಆ ಕಾಲಲ್ಲ ಹಂಗೆ.
ಅಲ್ಲ, ಮುಂದೆ ಕಾಣಂಗೆ ನಿಂತ್ಕೋ, ಕರೆಕ್ಟ್ ಆಯ್ತು.
ಹಂಗೆ. ಹಾಂ, ಬಿಡ್ರಿ. ನೀನು ಮಾಡ್ಬೇಕು.
ಇಲ್ಲ ಪಾಪ, ಇವನು ಹಸುಡ್ಗ, ಅವನು ಇರೋದ್ರಾಗೆ ಪ್ರಾಕ್ಟೀಸ್ ಐತೆ ಅವ್ನಿಗೆ.
ಸೊಳ್ಳೆ ಬಿಡು, ಸೊಳ್ಳೆ ಬಿಡು. ಶೋ ಕುಸ್ತಿ ಮಾಡ್ದಂಗೆ ಸೊಳ್ಳೆ ಬಿಟ್ಕೊಡ್ಬೇಕು.
ಅವನು ಸರಿ ನೀವು ಕೊಡ್ಬೇಕು, ನೀನು ಸರಿ ಇದು ಮಾಡ್ಬೇಕು.
ಅದು ಹಬ್ಬ.
ಹಾ, ನೋಡ್ರಿ.
ಅದು.
ಗುಡ್. ಇದು ತಗೊಂಡ್ರೆ ಡಾವು.
ಈಗ ಬೇರೆ ಡಾವ್ ಮಾಡ್ರಿ. ಕುತ್ಕ ಮೇಲೆ ಕೈ ಹಾಕಿ, ಈ ಕೈ ಹಾಕಿ ನಡ ತಿರುಗಿಸೋದು. ಬರಲಿ.
ಹೋಗಲ್ಲ.
ಅದು.
ಸರ್, ಕುಸ್ತಿಯ ವಿಶೇಷ ಹಾಗೂ ಕುಸ್ತಿ ಜೀವನದ ಸವಾಲುಗಳನ್ನು ಹೇಳಿ.
1969ರಲ್ಲಿ ನಮ್ಮ ಪುರಸಭೆ ಟೌನ್ ಹಾಲ್ ಹತ್ರ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಡೀತು. ಆವಾಗ ಪೈಲ್ವಾನ್ ರಾಜಣ್ಣ ಅಂತ ಅವ್ರ ಮೇಲೆ ನಾನು ಕುಸ್ತಿ ಆಯಿತು. ಎದೆ ಮೇಲೆ ಚಪ್ಪಡಿ ಹೊಡಿಸ್ತಾ ಇದ್ವಿ. ಈ ಊರಲ್ಲಿ 5 ಇಂಚು 6 ಇಂಚು ಚಪ್ಪಡಿ ತಗೊಂಬಂದು ಎದೆ ಮೇಲಕ್ಕೆ ಚಪ್ಪಡಿ ಹೊಡೆಯೋರು. ಅದೊಂದು ಕಾರ್ಯಕ್ರಮ, ಮನರಂಜನೆ ಭಾಳ ಚೆನ್ನಾಗಿರೋದು. ಚಿಕ್ಕಬಳ್ಳಾಪುರ ಜೈನ್ ಅಖಾಡ ಅಲ್ಲಿ ಸುಮಾರು ಅಲ್ಲೊಂದು 50-60 ಕುಸ್ತಿ ಮಾಡಿದೆ. ಪೈಲ್ವಾನ್ ಭಟ್ಟಾಚಾರ್ಯ, ಟೈಗರ್ ಪ್ರಭಾಕರ್ ಅಂತ ಇದ್ದರು. ಭಾರಿ ಆಳು ಟೈಗರ್ ಪ್ರಭಾಕರ್ ಅಂದು ಹೆಸರು ತಕ್ಕನಾಗಿದ್ದ. 6 ಅಡಿ ಆಳು, ಭಯಂಕರ. ಅಂಥವ್ರ ಅವ್ರ ಮೇಲೆಲ್ಲ ಕುಸ್ತಿ ಮಾಡಿದೆ. ಶ್ರೀರಾಮ್ಪುರ ಸಣ್ಣನಾರಾಯಣ, ಮೋಹನ್ನು, ಸಾಕಷ್ಟು ಜನದ ಮೇಲೆ ಕುಸ್ತಿ ಮಾಡಿ ಚಿಕ್ಕಬಳ್ಳಾಪುರದಲ್ಲಿ ಭಾಳ ಹೆಸರು ಮಾಡಿದ್ದೆ.
ಏನು ಎಲ್ಲ ಎಂಥ ಪೈಲ್ವಾನ್ ಬಂದರೂ ಹೊಡಿತಾನೆ, ಏನಾದರೂ ಮಾಡಿ ಇವನ್ನ ಹೊಡೆಸ್ಬೇಕು ಅಂದ್ಬಿಟ್ಟು ಜೈಯಿಂದ ಅಖಾಡ ಜಟ್ಟಿಗರ ಗರಡಿ ಅವರು ಸ್ಕೆಚ್ ಹಾಕಿ ಯಾರ್ಯಾರನ್ನ ಕರ್ಕೊಂಬಂದು ತಯಾರು ಮಾಡಿ ಜೊತೆ ಹಾಕ್ಸಿದ್ರು. ಯಾರು ಪೈಲ್ವಾನ್ ಬಂದ್ರು 2 ನಿಮಿಷ 1.5 ನಿಮಿಷನ ಕುಸ್ತಿ. ಕಿಲಾಡಿ ಅಂತಂಥ ಕಿಲಾಡಿಗಳು ಮಾಡಿದ್ರು. ಆದರೆ ಏನೋ ನಮ್ಮ ಗುರುಗಳು ಆ ಮಾರ್ಗದರ್ಶನದಿಂದ ಬೆಳಗ್ಗೆ ಸಾಯಂಕಾಲ ಶ್ರಮಪಟ್ಟು ಆ ಕುಸ್ತಿ ಕಡೆ ಗಮನ ಕೊಟ್ಟು ಆ ಕುಸ್ತಿ ಅಂದ್ಕೊಂಡಿದ್ದಕ್ಕೆ ಆ ಮಾರುತಿ ಕೃಪೆಯಿಂದ ಎಲ್ಲಿ ಹೋದ್ರೂ ಜಯ. ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ನೆಲಮಂಗಲ, ಬೆಂಗಳೂರು ಎಲ್ಲ ಕಡೆ ಕುಸ್ತಿ ಮಾಡಿದ್ರು ಎಲ್ಲಿ ಇದುವರೆಗೂ ನಾನು ಸೋಲು ಅನ್ಸ್ಕೊಂಡಿಲ್ಲ.
ಸರ್, ಕುಸ್ತಿಯ ಪಟ್ಟು ಹಾಗೂ ಬಹುಮಾನಗಳ ಬಗ್ಗೆ ಹೇಳಿ.
1967ರಲ್ಲಿ ಒಂದು 7-8 ಕುಸ್ತಿ ಮಾಡಿದೆ. 15 ದಿವಸಕ್ಕೆ ಕುಸ್ತಿ, ಒಂದು ಬೆಳ್ಳಿ ಕಪ್ಪು ಹೊಡೆದವರು 300 ರೂಪಾಯಿ. ಅವಾಗೇನು 300 ರೂಪಾಯಿ ಬೆಳ್ಳಿ ಕಪ್ಪು ಅಂದರೆ ಏನೋ ಒಂಥರ ಬ್ರಹ್ಮಾಂಡ ಸಾಧಿಸ್ದಂಗೆ. ಸರಿ, 15 ದಿವಸಕ್ಕೆ ಕುಸ್ತಿ ಆಯಿತು. ಮೈಸೂರಿಂದ ಗುಂಡಪ್ಪ ಅಂತ ಒಬ್ಬನು ಬಂದಿದ್ದ. ಆತನು ನನಗೆ ಲಡತ್ ಕೊಡ್ತಾಯಿದ್ದ ಮೈಸೂರಿಂದ. ಆ ಕುಸ್ತಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ 15 ದಿವಸಕ್ಕೆ ಒಂದು ವಾರಕ್ಕೆ ಫುಲ್ ತಯಾರಾಗ್ಬಿಟ್ಟೆ. ಆದ್ರೂ ಕಿಲಾಡಿ, ಕುಸ್ತಿ ಒಳಗೆ ಕಿಲಾಡಿ. ಸರಿ, ಕುಸ್ತಿ ಶುರುವಾಯಿತು. ಕುಸ್ತಿ ಕೈ ಕೈ ಮಿಲಾಯಿಸ್ತಾನೆ, ಚಮಕ್ ಮಾಡಿ ನುಗ್ದ. ನುಗ್ತಾನೆ ಏನು ಮಾಡಿದೆ, ಅವನವರಷ್ಟು ಅವಾಯ್ಡ್ ಮಾಡಿದೆ. ಅವಾಯ್ಡ್ ಮಾಡ್ತಾನೆ ಹೋಗಿ ಹೋದ, ಆಚೆ ಬಿದ್ದ.
ಸರಿ, ಎದ್ದು ಬಂದು ತಿರ್ಗಾ ನುಗ್ತಾನೆ. ಆ ಮೈಸೂರು ಗುಂಡಪ್ಪ ಅಂತ ನಮಗೆ ಪ್ರಾಕ್ಟೀಸ್ ಮಾಡಿಸಿದ್ರಲ್ಲ, ಅವರೊಂಥರ ಡಾವ್ ತೋರಿಸಿದ್ರು. ಆ ಡಾವ್ನಾಗೆ ಕುಸ್ತಿ ಹೊಡೆದೆ, 1.5 ನಿಮಿಷ ಕುಸ್ತಿ ಆಗ್ಬಿಡ್ತು. ಸರಿ, ಆದ ನಂತರ 67ಕ್ಕೆ ಇಲ್ಲಿ ಸ್ಟಾಪ್ ಆಯಿತು. ಇಲ್ಲಿ ಸ್ಟಾಪ್ ಆತನ ಚಿಕ್ಕಬಳ್ಳಾಪುರ ಶುರುವಾಯಿತು. ಅದೇನು ಬೇಡ ಅಂತಿದ್ಯಾ?
ಅಲ್ಲಣ್ಣ, ಜೊತೆ ಇರಲ್ಲ.
ಜೊತೆ ಜೊತೆ ಬೇಕಲ್ಲ.
ಯಾರು ಇವ್ರು ಮಾಡ್ತಾ ಇರೋದು ಕುಸ್ತಿ ಅಂತ.
ಗೊತ್ತಾಯ್ತು ಹಂಗೆ ಹಿಡ್ದ.
ಕಲರ್ ಜಿಂಗು.
ಹೊಡಿಯಪ್ಪ ನೀನೊಂದು ಯಾವ್ದನ್ನ ಹೊಡ್ಕೊ.
ಏ, ಅವ್ನಿಗೇನು ಬರಲ್ಲ ಪಾಪ, ಹೊಸ ಹುಡ್ಗ. ನೀನ್ ಮಾಡ್ಸು ಗುರು, ನೀನ್ ಗುರು, ಅವನಿಗೆ ಕಲ್ಸ್ಕೊಡೋದು ಅಷ್ಟೇ.
ಹಾ.
ಹಾ, ನೋಡು ಅದು.
ಹುಷಾರು ಹುಷಾರು, ಕೈ ಬಿಡು, ಕೈ ಬಿಡು.
ಬಿಡ್ರಿ ಬಿಡ್ರಿ ಬಿಡ್ರಿ.
ಸರ್, ನಿಮಗೆ ಕುಸ್ತಿ ಸಮಯದಲ್ಲಾದ ತೊಂದರೆಗಳ ಬಗ್ಗೆ ಹೇಳಿ.
ಚಿಕ್ಕಬಳ್ಳಾಪುರ ಜೈಂದ ಅಖಾಡ ಒಳಗೆ ವೆಂಕಟರಾಜು ಹೊಸಕೋಟೆ ಚಾಂಪಿಯನು ವೆಂಕಟರಾಜು ಅಂದ್ಬಿಟ್ಟು, ವೆಂಕಟರಾಜು ಕಾಂಟ್ರಾಕ್ಟ್ದಾರ, ಆತನ ಮಾರ್ಗದರ್ಶನದಲ್ಲಿ ಕುಸ್ತಿ ನಡೆಯವು. ಸುಮಾರು ಅಲ್ಲಿ ಒಂದು 2, 3, 4 ವರ್ಷ ಕುಸ್ತಿ ಮಾಡಿದೆ. ಜೈಂದ ಅಖಾಡ ಒಳಗೆ ಬೆಳ್ಳಿಗದೆ ಎಲ್ಲ ಹಾಕಿದ್ರು. ಭಯಂಕರವಾದ ಕುಸ್ತಿ. ಆಕಸ್ಮಿಕ ಏನೋ ಹೆಚ್ಚು ಕಮ್ಮಿ ಆಗಿ ಎರಡು ಕಣ್ಣು ಕಾಣ್ದಂಗೆ ಆಗ್ಬಿಡ್ತು. ಎರಡು ಕಣ್ಣು ಕಾಣ್ದಂಗೆ ಆಗ್ಬಿಡ್ತು. ಸರಿ, 3 ದಿವಸ ನನಗೆ ಜ್ಞಾನ ಇರಲಿಲ್ಲ. 3 ದಿವಸ ಆಗೋತನು ಎಲ್ಲ ಅಷ್ಟೊತ್ತಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಸಿ ವ್ಯವಸ್ಥೆ ಮಾಡತ್ತನು ರೋವಷ್ಟು ದೃಷ್ಟಿ ಬಂತು 4ನೇ ದಿವಸ. ಆಮೇಲೆ ಹಂಗೆ ದಿನ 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 ಸ್ವಲ್ಪ ದೃಷ್ಟಿಯೇ ಬಂತು, ಮಾಮೂಲಿ ಮನುಷ್ಯ ಆದೆ. ಆವಾಗ ಗುರುಗಳಾದವ್ರು ಹೇಳಿದ್ರು, ಸಾಕಪ್ಪ ಕುಸ್ತಿಯಿಂದ ಹಿಂಗಾತತೆ ಅನ್ನೋದು ನಾನು ತಿಳ್ಕೊಂಡಿರಲಿಲ್ಲ, ಇನ್ನು ಕುಸ್ತಿ ಮಾಡೋದು ಬೇಡ ಅಂದರು. ಸರಿ ಆಯಿತು ಅಂತ ಸುಮ್ಮನೆ ಆಗ್ಬಿಟ್ಟು ಅವ್ರ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದೆ. ಮಗ ವಿವರು ಮಗ ಬಿಡ್ತಾಯಿದ್ದೆ. ಸರಿ, ಕೆಲಸ ಮಾಡ್ಕೊಂಡಿದ್ವಿ. ಒಂದು 6 ತಿಂಗಳಾತನೇ ಲೆಟ್ರ್ ಬಂತು, ಹಿಂಗೆ ಅಖಾಡ ಶುರು ಮಾಡಿದ್ದೀವಿ, ತಿರುಗಿ ಕುಸ್ತಿ ಮಾಡ್ಬೇಕು ನೀವು ಅಂತಂದು. ಏನೋ ಲೆಟ್ರ್ ಬಂದೈತೆ, ವೆಂಕಟರಾಜು ಲೆಟ್ರ್ ಹಾಕವನು ಕುಸ್ತಿ ಮಾಡ್ತೀಯನೋ ಅಣ್ಣ. ಮಾಡ್ತೀನಣ್ಣ ಅಂದೆ. ಅಲ್ಲಲ್ಲೋ, ಈ ಮೊನ್ನೆ ಎಲ್ಲ ಜೀವ ಉಳಿಸ್ಕೊಂಬಂದಿದ್ದೀಯಾ, ತಿರ್ಗಾ ಮಾಡ್ತೀನಿ ಅಂತಿದ್ಯಾ, ಏ ಮಾಡೋಣ ಬಿಡೋಣ ಅಂತಂದು ತಿರ್ಗಿ ಒಂದು 10-15 ಕುಸ್ತಿ ಮಾಡಿದೆ.
ಏನಿಲ್ಲ.
ಹಾಂ,
ಹಾ.
ಇಲ್ಲ, ಬಂದಿಲ್ಲ.
ಕೆಳಗೆ ಕೈ ಕೆಳಗೆ.
ಹಾ, ಬಿಡು, ಕರೆಕ್ಟ್. ಮಾತ್ರ
ಈಗ ನೀನು ನೋಡಿ, ಸೊಡ ಬಿಟ್ಕೊಡು. ಸದ್ದು ಅದು
ಏ, ಕೈ ಹಾಕ್ಬೇಡ, ಬೆನ್ನಿಗೆ ಬರ್ಬೇಕು ಕೈಯೇ.
ಸೊಳ್ಳೆ ಸೊಳ್ಳೆ ಬಿಟ್ಕೊಟ್ಟು ಮಾಡ್ರಿ.
ಸೊಳ್ಳೆ ಬಿಟ್ಕೊಡ್ಬೇಕು.
ನೀನು ಮಾಡು, ತೋರಿಸೋದಲ್ಲ, ಅವೆರಡು ಡಾವ್ ಮಾಡು.
ಇಲ್ಲ, ಅಖಾಡ ಒಳಗೆ ಶೋ ಮಾಡ್ಬೇಕಂದ್ರೆ ಇರಪ್ಪ, ಶೋ ಮಾಡ್ಬೇಕಂದ್ರೆ ನೋಡು.
ಅದು
ಕಾಲು ಇಷ್ಟೇ. ಯಾವ್ದು ಇಲ್ಲ, ಕಾಲು ಇಲ್ಲ, ಕೈ ಎರಡ್ ಕಡೆ ಹುಷಾರು.
ಆ ಕಾಲ ಮೇಲೆ ಬೀಳ್ತಾರೆ.
ಈ ಕಾಲಿಟ್ಟು ಇದು ಚಪ್ಪಡಿ ಬಿಡು. ಅಷ್ಟೇ, ಅಷ್ಟೇ ಟೆಕ್ನಿಕಲ್, ಏನಿಲ್ಲ.
ಸರ್, ನಿಮ್ಮ ಸಾಂಸಾರಿಕ ಜೀವನ ಶುರುವಾದ ಬಗ್ಗೆ ಹೇಳಿ.
1978ಕ್ಕೆ ಮ್ಯಾರೇಜ್ ಆದೆ, ಮದುವೆ ಆಯಿತು. ಇವರು ನಮ್ಮ ಶ್ರೀಮತಿ ಉಮಾದೇವಿ ಅಂದ್ಬಿಟ್ಟು ನಮ್ಮ ಶ್ರೀಮತಿಯವರು. ಸರಿ, 78ರಲ್ಲಿ ಮದುವೆ ಆಯಿತು. ಆವಾಗ ನಾನು ಕುಸ್ತಿ ಮಾಡ್ತಾಯಿದ್ದೆ. ಇವ್ರ ತಂದೆಯವರು ನನ್ನ ಮೇಲೆ ಭಾಳ ಅಭಿಮಾನ ಪಟ್ಟು ಅವನಿಗೆ ಇವನಿಗೆ ಕೊಡಬೇಕು ಅನ್ನೋ ಒಂದು ಭಾವನೆಯಿಂದ ಮಾತುಕತೆ ಆಗಿ ಮದುವೆ ಆಯಿತು. 78ರಿಂದ ನಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನಮ್ಮ ಆಗು ಹೋಗುಗಳನ್ನೆಲ್ಲ ತಿಳ್ಕೊಂಡು ಸಹಧರ್ಮಿಣಿಯಾಗಿ ನಮಗೆ ಸಹಕಾರ ಕೊಡ್ತಾವ್ರೆ. ಅದಕ್ಕೆ ನಾನು ಕೃತಜ್ಞನಾಗಿರ್ತೀನಿ. ಮದುವೆ ಆದಮೇಲೆ ಸಂಸಾರದ ಕಡೆ ಹೆಚ್ಚಿನ ಗಮನ ಕೊಟ್ಟು ಕುಸ್ತಿ ಕಡೆ, ಗರಡಿ ಮನೆ ಕಡೆ ಸ್ವಲ್ಪ ಗಮನ ಕಮ್ಮಿ ಆಯಿತು. ಹಂಗೆ ದಿನಪ್ರತಿ ಮೇಲೆ ಮಕ್ಕಳು ಮರಿ ಸಂಸಾರ ಜವಾಬ್ದಾರಿ ಜಾಸ್ತಿ ಆದಾಗ ಗರಡಿ ಮನೆ ಕಡೆ ಹೆಚ್ಚಿನ ಗಮನ ಕೊಡೋಕ್ಕಾಗಲಿಲ್ಲ. ಆದ್ದರಿಂದ ಕುಸ್ತಿ ಕಲೆ ನಿಲ್ಲಿಸಿ 77, 78ರವರೆಗೂ ಕುಸ್ತಿ ಮಾಡಿದೆ. 78ರ ಮೇಲೆ ಕುಸ್ತಿ ನಿವೃತ್ತಿ ಆದೆ.